ಇವ ಸೋಮು ಬರ್ತೇನಂದಿದ್ನಲ್ಲ, ಇನ್ನೂ ಬಂದಿಲ್ಲ. ಮನ್ಯಾಗ ಎಕ್ಸಾಮ್ ಬಂದು ಅಂತೇಳಿ ನಮ್ಮಮ್ಮ ಹಂಗೆ ಗಂಟೆ ಬಿದ್ದು ಬಿಟ್ಟಾಳ, ಓದ್ಕೋ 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 ಅಂತೇಳಿ. ಯಪ್ಪ, ಎಕ್ಸಾಮ್ ಒಂದು ಬಂದವು, ಟೀಚರ್ ಎಲ್ಲ ರಿವಿಷನ್ ಬರ್ದು ಕೊಟ್ಟಾರ ಬಿಡು, ಆದ್ರೆ ಅವ್ನು ಓದ್ಕೊಳ್ಳೋದ ಕಷ್ಟ ಆಗೈತಲ್ಪ. ಚಂದ ಪಾಠ ಕೇಳಿಲ್ಲ ಬಿಟ್ಟಿಲ್ಲ ನಾನು. ಇದು ಕ್ವಶನ್ ಆನ್ಸರ್ ಎಲ್ಲ ಹೊಸದು ಹೊಸದು ಅನ್ಸಕತ್ತತಿ, ನಮ್ಮ ಪಾಠದ ಹೌದೇನ ಅಲ್ಲ ಅನ್ಸಕತ್ತತಿ. ಮನ್ಯಾಗ ನಮ್ಮ ಅಮ್ಮನ ಕಾಟ ತಾಳಲಾರ್ದ ಬೇರೆ ಕಡೆ ಓದ್ಕೊಳಕ್ ಹೋಕ್ಕೇನ್ ಮಾ ಕಡೆ ಹೊಲದ ಕಡೆ ಅಂತೇಳಿ ಇಲ್ಲಿ ಬಂದೇನಿ. ಪುಣ್ಯಕ್ಕೆ ಯಾರೂ ಇಲ್ಲ, ಸೈಲೆಂಟ್ ಐತಿ, ಓದ್ಕೊಂತೇನಿ. ಆದ್ರೆ ಇವು ಏನು ಒಂದು ತಿಳಿವಲ್ದು ಕರೆಕ್ಟಾಗಿ ನನಗೆ. ಇವಂಗ ಸೋಮುಗ ಹೇಳಿದ್ದೆ ದಾರ್ಯಾ ಬರುವಾಗ, ಒಂದಿಟ್ಟು ಬಾರ್ಲೆ ಅಲ್ಲೇ ಇಬ್ರು ಸೇರಿ ಗ್ರೂಪ್ ಸ್ಟಡಿ ಮಾಡೋಣ ಅಂತೇಳಿ. ಇವ ಏನು ಬರಲಿಲ್ಲ ಇವ ಸೋಮು. ಇವು ಏನು ಅಕ್ಷರ ನನಗೆ ಅರ್ಥ ಆಗಲ್ವ ಪಾಠ ಇದು, ಕ್ವಶನ್ ಆನ್ಸರ್ಸ್ ಹೆಂಗೆ ಓದ್ಕೋಬೇಕು ಅನ್ನೋದು ಗೊತ್ತಾವಲ್ದು. ಆದ್ರೆ ಆ ಸೂರ್ಯಾಗ ವಿಜುಗ ಹೇಳೋದ ಬೇಡ ಅಂತೇಳಿ ಹೇಳಿ ನಾವು ಸೋಮುಗ ಹೇಳೋದ ಬೇಡ, ನಾವಷ್ಟ ಓದ್ಕೊಂಡು ಚಂದೆ ಬರೆದು ಪಾಸ್ ಆಗೋಣಂತ. ಆ ಸೂರ್ಯ ಬರೀ ಎಲ್ಲದ್ರಾಗೂ ಡಿಸ್ಟರ್ಬ, ಎಲ್ಲದ್ರಾಗೂ ಡಿಸ್ಟರ್ಬ ಮಾಡ್ತಾನ ನಾವು ನಮಗೆ. ಚಂದೆ ತಾನು ಓದ್ಕೊಳಂಗಿಲ್ಲ, ನಮ್ಮನ್ನು ಓದೋರ್ನು ಬಿಡಂಗಿಲ್ಲ. ಹಾಂ, ಅಂತಂಗೆ ಇವ ಬರ್ಲಿಲ್ಲ ಇವ ಸೋಮು. ಎಂಥ ಬೇಜವಾಬ್ದಾರಿ ಹುಡುಗೈತಿವ. ಪರೀಕ್ಷೆ ಅದಾವು ಓದ್ಕೊಳ್ಳೋನ್ಲೆ ಅಂತೆಲ್ಲ ಹೇಳಿ ಬಂದೆ ನೋಡಿ, ಎಂತ ಚಂದ 5 ನಿಮಿಷ ನಿಂತು ಹೇಳಿ ಬಂದೇನಿ. ಹ್ಞೂ ಬರ್ತೇನೆ ತಗೋರ್ಪ, ಜಳಕ ಮಾಡ್ದವನ ಬಂದ ಬಿಡ್ತೇನೆ ಅಂದ. ಇನ್ನೂ ಅದೆಷ್ಟು ಜಳಕ ಮಾಡಕತ್ತಾನ ನೀವ. ಹೋಗ್ಲಿ ಬಿಡು, ಅವನಿಷ್ಟ, ಬಂದ್ರೆ ಬರವಲ್ಲ ಬಿಟ್ಟು ಬಿಡವಲ್ಲ. ಕರೀದಂತ್ರು ಕರ್ದೇನಿ, ಬಂದ್ರ ಬಂದ ಬಿಟ್ರು ಬಿಟ್ಟ. ಸುಮ್ಮನೆ ನಾನಂತೂ ಓದ್ಕೊಂತೇನಪ್ಪ, ಚಂದೆ ಓದಿ ಚಂದಗೆ ಫಸ್ಟ್ ರ್ಯಾಂಕ್ ಬರ್ತೇನೆ. ಅವಾಗ ಗೌರಿ ನನ್ನ ಮ್ಯಾಗ ಜಗ್ಗಿ ಜಿಮಕ್ಕಳ, ಇವ ರಾಜುನ ಏನಿದೆ ಇಡೀ ಸ್ಕೂಲಿಗೆ ಫಸ್ಟ್ ರ್ಯಾಂಕ್ ರಾಜು ಆಗ್ಬಿಟ್ಟನಲ್ಪ ಅಂತೇಳಿ ಗೌರಿ ನನ್ನ ಮ್ಯಾಗ ಜಗ್ಗಿ ಜೀವಕ್ಕಳ. ಆಮೇಲೆ ಆಕಿನ ಬಂದು ನಂದು ಫ್ರೆಂಡ್ಶಿಪ್ ಮಾಡ್ತಾಳ. ಅದ್ರ ಸಂಬಂಧ ಓದ್ಕೊಂತೇನಪ್ಪ ನಾನು. ಹಾಂ, ಇಲ್ಲ ಇಲ್ಲ, ಸೀರಿಯಸ್ ಆಗಿ ಓದ್ಕೋಬೇಕಪ್ಪ ನಾನು. ಮತ್ತೆ ನಮ್ಮಮ್ಮ ಸಂಜೆನದ್ರಾಗ ಬಂದ್ಬಿಡಂದಾಳ, ಬಿಸಿಲು ಇಳಿದ್ರೊಳಗ ನಾ ಹೋಗ್ಬಿಡ್ಬೇಕು ಮನಿಗೆ ಮತ್ತೆ. ಹಾಯ್ ಲೇ ರಾಜು. ಬಾರಪ್ಪ, ಏನಿದು? ನಾ ಕರೆದಿದ್ದೆ ಯಾವಾಗ, ನೀ ಬರಾಕತ್ತಿದ್ದೆ ಯಾವಾಗ? ಸಾರಿ ಲೇಪ, ಮನ್ಯಾಗ ಅಂಗಡಿಗೆ ಹೋಗ್ಬಾ, ಅದನ್ ಬಾ ಇದನ್ ತಂಬಾ, ಅದನ್ ಕೊಡು ಇದನ್ ಕೊಡು, ಕೆಲಸ ಹಚ್ಚಿಬಿಟ್ಟಿದ್ರಲೇಪ. ಎಲ್ಲ ಕೆಲಸ ಮುಗಿಸಿ ಊಟ ಮಾಡಿ ಬರೋದ್ರೊಳಗೆ ಎಷ್ಟೊತ್ತಾತ್ಲೇಪ. ಸಾರಿ ಲೇಪ, ಲೇಟ್ ಆತ. ಏನು ಊಟ ಮಾಡಿನೂ ಬಂದ್ಯಾ ನೀನು? ನೋಡಿ, ನಾ ಇನ್ನೂ ಊಟನ ಸತ್ಯ ಮಾಡಿಲ್ಲ, ನಾಷ್ಟ ಮಾಡ್ದವನ ಬಂದೇನ ಈ ಕಡೆ. ಹೌದನೇ? ಊಟ ಮಾಡಿ ಬರೋ ಹಂಗಂದ್ರೆ ನಾ ಅಲ್ಲಿ ತನ ಓದ್ಕೊಂತ ಕುಂತಿರ್ತೇನೆ. ಬ್ಯಾಡ್ಲೇಪ, ನಮ್ಮಮ್ಮ ಬೈತಾಳ, ಎಲ್ಲ ಓದ್ಕೊಂಡ ಹೋಗಂದಾಳ, ಅದಕ್ಕೆ ಓದ್ಕೊಂಡ ಹೋದ್ರಾತ. ಬಡ ಬಡ ಕುಂದ್ರ ಬಾ, ಇಬ್ರು ಸೇರಿ ಪಟ ಪಟ ಓದ್ಕೊಂಡು ಹೋಗುನಂತ. ಹೌದನೇ? ಹ್ಞೂ ಸರಿ ತಗೋ. ಹ್ಞೂ ಕುಂದ್ರ ಬಾ. ಹಾಂ, ಬಡ ಬಡ ಬುಕ್ ತೆಗಿ ಓದ್ಕೋ. ನನಗೇನಾರು ಡೌಟ್ ಬಂದಿದ್ದೆ ನಾನು ನಿನಗೆ ಕೇಳ್ತೀನಿ, ನಿನಗೇನಾರು ಡೌಟ್ ಬಂದ್ರೆ ನನಗೆ ಕೇಳು. ಏನ ಪಟ ಪಟ ಓದ್ಕೊಂಡು ಚಂದ ಓದ್ಕೊಂಡು ಹೋಗುನ್ಲೇಪ. ಅಂದಂಗಲೇ ಸೋಮು, ಮತ್ತು ನೀನು ಸೂರ್ಯಾಗ ಮತ್ತು ವಿಜುಗೆ ಏನು ಹೇಳಿಲ್ಲಲ್ಲ, ಸುದ್ದಿ ಗೊತ್ತಾಗಿಲ್ಲಲ್ಲ ಅವ್ರಿಗೆ ನಾವು ಇಲ್ಲಿ ಬಂದು ಕುಂತು ಓದ್ಕೊಳಕತ್ತಿದ್ದೆ? ಆಹಾ, ಇಲ್ಲ ಇಲ್ಲ, ಅವ್ರು ನೋಡೇ ಇಲ್ಲ ತಗೋ ನನಗೆ, ಅವ್ರಿಗೆ ಗೊತ್ತೂ ಇಲ್ಲ ತಗೋ. ಹಾಂ, ಹಂಗಂದ್ರೆ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ ಆತ್ ತಗೋಲೇಪ, ಓದ್ಕೊಳ್ಳೋಣ. ಹಾಂ ಹಾಂ.
ಅರಸನು ಬಂದನು, ಕುಳಿತನು, ಹೋದನು, ಏನಿದೆ? ಲೇ ಕತಿಲೇಪ ಅದ ಕತಿ ಕೊಟ್ಟಿರ್ತಾರ. ಆ ಕತಿ ಓದ್ಕೊಂಡೆ ಕೆಳಗೆ ಪ್ರಶ್ನೆ ಕೇಳಿರ್ತಾರ. ಬಂದನು, ಕುಳಿತನು, ಏನ್ ಮಾಡಿನ ಅಂತ ಅದನ್ನ ಬರಿಬೇಕು. ಓ ಹೌದನ? ಹಾ. ಲೇ, ಯಾಕ್ಲೇ, ಏನಾತ? ಅಲ್ಲೋಡ್ಲೇ ಲೇ, ಸೂರ್ಯ ಮತ್ತು ವಿಜು ಬರಾಕತ್ತಾರ ಇಲ್ಲಿ. ಏನ, ಹೌದಾ? ಹ್ಮ್. ಅಯ್ಯೋ ಹೌದಲ್ಲ ಲೇ. ಲೇ ಕರೆ ಹೇಳ, ನೀ ಅವ್ರಿಗೆ ಏನಾರು ಹೇಳಿ ಬಂದಿದ್ದೇನ್ಲೇ? ಲೇ ಇಲ್ಲ ಲೇಪ, ಸತ್ಯವಾಗ್ಲೂ ಇಲ್ಲ. ಮತ್ ನೀ ಬರುದೇನಾರು ನೋಡಿದ್ರಣ ಮತ್ತವ್ರು? ಏನನ ಮುಗಿತಾಳ, ಇವ್ರು ಓದ್ಕೊಳಕ್ ಬಿಟ್ಟಂಗ ನಮಗ.